ಹೇಳ ಅಮ್ಮಣ್ಣಿ, ನೀನಾ? ಇಳಿ ಕೆಳಗೆ, ಇಳಿ ಕೆಳಗೆ, ಇಳಿಯಮ್ಮೆ ಕೆಳಗೆ, ಇಳಿ ಕೆಳಗೆ.
ಹ್ಮ್ ಹ್ಮ್ ನೀನೇ ಮೇಲಕ್ ಬಾ, ನೀನೇ ಮೇಲಕ್ ಬಾ.
ನಾನು ಇಷ್ಟೊತ್ತ ಮರ ಹತ್ತಕ್ಕಿಲ್ಲ.
ನಾನು ಇಟ್ಟೊತ್ ನಂಗೆ ಮರ ಎಳಿಯಕ್ಕಿಲ್ಲ.
ಇಳಿಯಕ್ಕಿಲ್ವಾ? ಹಂಗೆ ಕುಂತೀರಿ, ನಾವು ಹೋಯ್ತೀನಿ.
ಏ ಬೀರ ಬೀರ, ನಾನು ಇಳಿಸ್ಕೊ.
ಹಾ, ಹಂಗಿಂದ ಬಾ. ಓ, ಹೋಗ್ಲಿ ಬಾ, ಇಳಿ. ಬಿಡು ಬಿಡು.
ಯಾಕ
ಹ್ಮ್, ನಿಂಗೆಲ್ಲ ಹಿಡ್ಕೊಂಡ್ರೆ ನಂಗೆ ಜರ ಬಂದಂಗ ಆಯ್ತಿದೆ.
ನಾನ್ ನಿನ್ ಪಕ್ಕದಾಗಿದ್ರೆ ನಿಂಗ್ ಸಂತೋಷ ಆಗಕ್ಕಿಲ್ವಾ?
ಆಗ್ತೈತೆ
ದಿನ ಎಲ್ಲ ಹಿಂಗೆ ನಂತವನೇ ಇರ್ಬೇಕು ಅಂತ ಅನ್ಸಕ್ಕಿಲ್ವಾ?
ಅನ್ನಿಸ್ತೈತೆ.
ಹಂಗಂದ್ರೆ ನಾವಿಬ್ರು ಮದ್ವೆ ಆಗ್ಬಿಡವಾ?
ಆಗ್ಬಿಡು ಬಿಡು.
ಹಂಗಂದ ಆಗಕ್ಕಿಲ್ಲಪ್ಪ.
ಹಿಂಗನ್ಬೇಕು
ನಿಮ್ಮ ಅಪ್ಪ ಇಂತ ಹೋಗಿ ನಾನು ಮಲ್ಲವನ್ನೇ ಮದ್ವೆ ಆಗ್ತೀನಿ ಅಂತ ಹೇಳು.
ಹೋಗಿ. ಯಾಕ ಸುಮ್ಕೆ ಅಪ್ಪನ ಕೆಳಕ್ಬಿಟ್ಟು ಸೊಂಟ ಮುರ್ಸ್ಕೊಂತೀಯ? ಬಿಡ್ಬಿಡು.
ನಾಚಿಕೆ ಆಗಕ್ಕಿಲ್ವಾ ಮೀಸೆ ಬಿಟ್ಕೊಂಡು ನಿಮ್ಮ ಅಪ್ಪ ನಿನ್ಗೆ ಎದುರೋಕೆ?
ನೋಡು, ಹಂಗೆಲ್ಲ ಅನ್ಬೇಡ ನೀನು, ನಾನೇನ್ ಎದುರ್ಕೊಳಕಿಲ್ಲ.
ನಡಿ ಮತ್ತೆ ಕೇಳವಾ.
ನಡಿ, ನೋಡ್ ಹಂಗ್ ಕೇಳ್ತೀನಿ ಅಂತ ಹಂಗೆ ಗಡಗಡ ಅಂತ ನಡ್ಕೋಬೇಕು.
ಆ ಯಾರು ನೀನಾ?
ಆ ನಾನು ನೀನು ಅಲ್ಲಿ ನೋಡವಂತೆ ಬಾ.
ಅದ್ಯಾಕ
ಮಲ್ಲಿ, ಯಾಕೋ ಎದೆ ಒಳಗೆ ಒಂಥರ ಡಬ್ಬ ಡಬ್ಬ ಅಂತ ಐತೆ.
ಟವ ಟವ ಅಂತ ಐತ? ಏ, ನಾನ್ ಜೊತೆಯಾಗಿಲ್ವಾ? ಹೋಗು, ಎದೆ ಗಟ್ಟಿ ಮಾಡ್ಕೊಂಡು ಹೋಗು.
ಬಾ ಹೋಗ ನೀನು.
ಏ ಬಿಡು ಕಯ್ಯ, ಹೋಗು ಅಂದ್ರೆ.
ಅಪ್ಪ ಸೋದಿಸಿರ್ತಾನೆ, ಅಪ್ಪ ಸೋದಿಸಿರ್ತಾನೆ, ಅಪ್ಪ ಸೋದಿಸಿರ್ತಾನೆ.
ಅಪ್ಪಯ್ಯ ಸೌದೆ ಸೇರಿದ್ರೆ ನಿಂಗೇನಾ?
ನನ್ನೇ ಸಿಡ್ದಂಗ ಆಯ್ತದೆ.
ಏ ಯಾರು ಬೇಡ, ಹೋಗ್ ಕೇಳು.
ನಾವ್ ಹೋಗ್ತಿಲ್ಲ, ನಾವ್ ಹೋಗಕ್ಕಿಲ್ಲ.
ನೀವ್ ಹೋಗಕ್ಕಿಲ್ಲ, ನೀವ್ ಹೋಗ್ದೆ ಹೋದ್ರೆ ನಾ ಬಿಡಕ್ಕಿಲ್ಲ.
ಅಯ್ಯೋ ಶಿವನೇ, ಒಳ್ಳೆ ಕಷ್ಟ ಬಂತಲ್ಲಪ್ಪ ನಂಗೆ. ಹಂಗೋದ್ರೆ ಹುಲಿ, ಹಿಂಗೋದ್ರೆ ತ್ವಾಳ,
ಆ ನನ್ ತೋರಣ ಏನಂದೆ?
ಇಲ್ಲ ತ್ವಾಳದ ಮರಿ. ಮಲ್ಲಿ, ಇವತ್ ಯಾವಾರವಾ?
ಮಂಗಳವಾರ.
ಮಂಗಳವಾರ. ಹಂಗನ್ನು ಮತ್ತೆ ಅದಕ್ಕೆ ನಂಗೆ ಭಯ ಆಗ್ತಿದೆ. ಮಂಗಳವಾರ ದಿವ್ಸ ಅಪ್ಪನಿಗೆ ಶಾನೆ ಕೋಪ ಬರ್ತೈತೆ, ಅದಕ್ಕೆ ಇವತ್ ಬೇಡ, ನಾಳೆ ಕೇಳ್ಕೊಳ ಬಾ.
ನಮ್ ಪುಸ್ಕಿ ಹೋಗಿ ಸೀರೆ ಕಟ್ಕೊ.
ಹಂಗ ಸೀರೆ ಕಟ್ಕೊಂಡ್ರೆ ಧೈರ್ಯ ಬರ್ತದ?
ಹ್ಮ್, ಬರ್ತದೆ. ಒಳ್ಳೆ ಮೂರಸ ಮುದ್ಗೂಸಂಗ ಆಡ್ತೀಯ. ಬುಡ್ಬುಡು, ನಾನೇ ಹೋಗಿ ಕೇಳ್ತೀನಿ.
ಏ ಬೇಡ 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 ಬೇಡ, ನಾನೇ ಹೋಗ್ತೀನಿ, ನಾನೇ ಹೋಗ್ತೀನಿ.
ಅದು ಗಂಡಸ್ತನ. ಹೋಗು
ಹೋಗುವಂತೀಯ?
ಹೋಗು.
ಓಹೋ, ಅಲ್ಲಿ ಏನಂತ ಕೇಳಲಿ?
ದ್ಯಾವ್ರಿ ದ್ಯಾವ್ರಿ ದ್ಯಾವ್ರಿ.
ಹಂಗಂತ ಕೇಳ?
ಅಯ್ಯೋ, ಮಲ್ಲಿನ ಮದುವೆ ಆಗ್ತೀನಿ ಕೇಳು.
ಏನ ಏನ
ಅಪ್ಪಯ್ಯ
ನನ್ನ ಅಣಕ್ಷಿಯ ಬಡ್ಡಿ ಒಯ್ದ.
ಎಳ್ಳ ಮ್ಯಾಕೆ ಸೌದೆ ಚಕ್ಕೆ ಯಾರಾತು? ಏನ್ ಬೇಕಲ್ಲ? ಕಾಸ್ ಬೇಕಾ? ಅವಂತವ ಅವಂತವ.
ಅಪ್ಪಯ್ಯ
ಏನ್ಲ ನಿನ್ ಪಂಚಾಯ್ತಿ?
ಬೈತೀಯೇನೋ,
ಸುಮ್ ಸುಮ್ಕೆ ಯಾಕೆ ಬೈಲಿ?
ಹೊಡಿತೀಯೇನೋ?
ಸುಮ್ ಸುಮ್ಕೆ ಕೊಡಿಲಿ?
ನಾನು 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 ನಾನು
ಹಾ, ನೀನು ಮದುವೆ ಮಾಡ್ಕೋಬೇಕು ನಿನ್ನ.
ಅವ್ವ,
ಏನ್ ಮಗ?
ಏನೂ ಇಲ್ಲ.
ಅದೇನ್ ಹೇಳು, ಯಾಕಂಗಾಡಿ?
ಮತ್ತೆ ಮತ್ತೆ ಬೀರ ಹೇಳ್ದ.
ಏನ್ ಹೇಳ್ದ?
ಮನೆಯಾಗ ಬೆಳೆದ್ ನಿಂತಿರೋ ಕುರಿನ ಇನ್ನು ಏರ್ತೀನ ಅಂತ ಹಂಗೆ ಮಡ್ಕೊಂಡಿರೋದು, ನಮ್ಮ ಅಟ್ಟಿಗ್ ಕಳ್ಸು ಅಂತ ನಿಮ್ಮ ಅವಂಗ್ ಹೇಳು ಅಂದ.
ಆಗ್ಲಿ ಕಣವ, ಅದಕ್ಕೇನು ಅವನವಂತ ಮಾತಾಡಿ ಕಳ್ಸವ.
ಹೋಗವ್ವ.
ಅಯ್ಯ ಮತ್ತೆ
ಹೊಟ್ಟೆ ಹಸಿತದ?
ಹ್ಮ್ ಆಚೆ
ಮತ್ತೇನ್ ಬೇಕು ನಿಂಗೆ?
ಕುಕ್ಕ ಬೇಡ, ಅಪ್ಪಯ್ಯ ಕೂತಾನೆ ಆಚೆ.
ಏನ್ ಹೇಳು?
ನಂಗೆ ನಂಗೆ ಮಲ್ಲಿ ಮದುವೆ ಮಾಡ್ಕೊತಾಳಂತೆ ನನ್ನ.
ಆ
ನನ್ನ ನಾನೆಲ್ಲ ಅವಳೇ ಅಂದ್ಲು.
ಹಂಗಾರೆ ನಿಂಗಿಷ್ಟ ಇಲ್ವಾ?
ಐತಿ.
ಹ್ಮ್
ಏನಂತ ಅವನೇ ನಿನ್ನ ಮುದ್ದು ಮಗ?
ಅಲ್ಲಿ
ಮಲ್ಲಿ ಅಲ್ಲಿ ಇಲ್ಲಿ
ಎಲ್ಲೇ
ಕಾಯಿ ಕುರಿಯ ಮನೆಯಾಗೆ ತಲೆ ಕತ್ತರ್ಸ್ಕೊಂಡ್ಬಿಡಿ, ಇಲ್ಲ ಕಾಲ್ ಕತ್ತರ್ಸ್ಕೊಂಡ್ಬಿಡಿ, ಬೆಲ್ ಕತ್ತರ್ಸ್ಕೊಂಡ್ಬಿಡ್ತಾಳಂತೆ.
ಹ್ಮ್ ಹಾ.